ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ರಾಹು ಕೇತು ಸಂಚಾರ ಫಲ ಹೇಗಿರುತ್ತೆ? ರಾಹು ಕೇತುಗಳು ಯಾವ ರೀತಿ ವೃಷಭ ರಾಶಿಯವರಿಗೆ ಫಲಾನುಫಲ ಕೊಡ್ತಾರೆ? ಯಾಕೆಂದ್ರೆ ಒಂದೂವರೆ ವರ್ಷಕ್ಕೆ ಹದಿನೆಂಟು ತಿಂಗಳಿಗೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂಥದ್ದು ರಾಹು ಕೇತುಗಳು. ಈಗ ಕುಂಭ ರಾಶಿಗೆ ಮೀನ ರಾಶಿಯಿಂದ ರಾಹು ಸಂಚಾರ ಆಗ್ತಾನೆ. ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಯಾಕಂದ್ರೆ ಇವೆರಡು ಗ್ರಹಗಳು ಕೂಡ, ರಾಹು ಅಂದ್ರೆ ಹಾವಿನ ತಲೆ, ಕೇತು ಅಂದ್ರೆ ಹಾವಿನ ಬಾಲ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪುರಾಣಗಳಲ್ಲಿ ದೇವತೆಗಳ ಜೊತೆಗೆ ರಾಕ್ಷಸರು ಕೂಡ ಅಮೃತ ಸೇವನೆ ಮಾಡಿದ್ರೆ ಸಾವೇ ಬರಲ್ಲ ಅಂತೇಳಿ ಅಮೃತ ಮಹಾವಿಷ್ಣು ದೇವತೆಗಳಿಗೆಲ್ಲ ಅಮೃತ ಕುಡಿಸ್ಬೇಕಾದ್ರೆ ರಾಕ್ಷಸ ಕೂಡ ಅಮೃತ ಕುಡಿತಾನೆ. ದೇವತೆಗಳಿಗೆ ಗೊತ್ತಾಗಿದ ತಕ್ಷಣನೇ ವಿಷ್ಣುಗೆ ಹೇಳಿದ ತಕ್ಷಣ ವಿಷ್ಣು ಚಕ್ರವನ್ನ ಬಿಡ್ತಾನೆ. ವಿಷ್ಣು ಚಕ್ರ ಸುದರ್ಶನ ಚಕ್ರ, ಅದರಿಂದ ಕತ್ತು ಕಟ್ಟಾಗತ್ತೆ. ಅಮೃತ ಕುಡೋದ್ರಿಂದ ರಾಹು ತಲೆ, ಕೇತು ಬಾಲ ಆಗಿ ಗ್ರಹಗಳಾಗಿ ಪ್ರಪಂಚದಲ್ಲಿ ತಪ್ಪನ್ನ ಅವರು ಒಪ್ಕೊಳ್ಳೋದ್ರಿಂದ ಗ್ರಹಗಳಾಗಿ ಮನುಷ್ಯನಿಗೆ ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳು ನಾವು ಮಾಡಿದಂತಹ ಕರ್ಮಗಳ ತಕ್ಕಂತೆ ಫಲಗಳನ್ನ ಕೊಡ್ತಾರೆ. ಹಾಗಾದ್ರೆ ರಾಹು ಕೇತುಗಳು ಛಾಯಾಗ್ರಹಗಳು, ಅಂದ್ರೆ ಕಣ್ಣಿಗೆ ಕಾಣದೇ ಇರುವಂತಹ ಗ್ರಹಗಳು. ರಾಹು ಕೇತುಗಳು ತುಂಬಾ ಪ್ರಭಾವ ಶಕ್ತಿಶಾಲಿ ಗ್ರಹ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ರಾಹು ನಾವ್ ಯಾಕೆ ಮಾಡ್ತೀವಿ ಅಂದ್ರೆ, ರಾಹು ಗ್ರಹಣಗಳ ಸಮಯದಲ್ಲಿ ಸೂರ್ಯನ ಚಂದ್ರನ್ನ ನುಂಗ್ಬಿಡ್ತಾನೆ. ಅಷ್ಟು ರಾಹುಗೆ ಶಕ್ತಿ ಇದೆ. ರಾಹು ಕೇತು ಶನಿ ಇವರೆಲ್ಲನೂ ಕೂಡ ಪಾಪಗ್ರಹಗಳು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ಗುರುವಿಗಿಂತನೂ ಅತ್ಯಂತ ಶುಭ ಫಲ ಕೊಡುವಂತಹ ಶಕ್ತಿ ಈ ರಾಹು ಕೇತುಗಳಿಗೆ ಮತ್ತು ಶನಿ ಗ್ರಹಕ್ಕೆ ಇದೆ. ಈಗ ಹದಿನೆಂಟು ವರ್ಷ ಆಯ್ತು, ರಾಹು ಈಗ ಮತ್ತೆ ಕುಂಭ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಕೇತು ಈಗ ಹದಿನೆಂಟು ವರ್ಷ ಆಯ್ತು, ಸಿಂಹ ರಾಶಿ ಉತ್ತರ ನಕ್ಷತ್ರದಲ್ಲಿ ಅಂದ್ರೆ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ರಾಹು ಪೂರ್ವಭಾದ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾನೆ. ಅವರೆಲ್ಲ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ಗ್ರಹಗಳು. ಹಾಗಾದ್ರೆ ಇಷ್ಟು ದಿವಸ ರಾಹು ನಿಮಗೆ ಲಾಭ ಸ್ಥಾನದಲ್ಲಿದ್ದ, ಬೇರೆ ತರ ಫಲ ಅನ್ನೋದು ಪ್ರಾಪ್ತಿಯಾಗ್ತಿತ್ತು. ಈಗ ರಾಹು ನಿಮಗೆ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ದಶಮ ಅಂದಾಗೇನು? ಕರ್ಮಸ್ಥಾನ. ರಾಹು ದಶಮ ಸ್ಥಾನದಲ್ಲಿ ಕರ್ಮಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾರಿಗ ಒಳ್ಳೇದಾಗತ್ತೆ? ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಇಂಟರ್ನೆಟ್, ಕಂಪ್ಯೂಟರ್, ಆಮೇಲೆ ಟೆಲಿಕಾಲಿಂಗ್ ಇಂತಹ ಬಿಸ್ನೆಸ್ ಮಾಡೋರಿಗೆ, ಮತ್ತೆ ಯಾರು ವಿದೇಶಗಳಲ್ಲಿ ವೃತ್ತಿ ಮಾಡ್ತಾ ಇದ್ದೀರಿ ಭಾರತೀಯರು, suppose U S A, Australia, U K ಇಂಥ ಕಡೆ ಜೀವನ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಉದ್ಯೋಗ, ಧನ ಪ್ರಾಪ್ತಿ ಉಂಟಾಗುತ್ತೆ. ಹಾಗೆ ಸರ್ಕಾರದಲ್ಲಿ ಕೆಲಸ ಮಾಡೋರಿಗೆ ಒಳ್ಳೇದಾಗಕ್ಕೆ ಇಂಡೈರೆಕ್ಟ್ ಪ್ರಯತ್ನ ಮಾಡಬೇಕು, ಡೈರೆಕ್ಟ್ ಆಗಿ ಏನು ಫಲ ಸಿಗಲ್ಲ. ಅಧಿಕಾರ ಸಿಗ್ಬೇಕು, ಸುಮ್ಮನೆ ಸಿಗಲ್ಲ ಅಧಿಕಾರ. ನಿಮ್ಗೆಲ್ಲ ಗೊತ್ತಲ್ಲ, ವಾಮ ಮಾರ್ಗದಿಂದ ಅಧಿಕಾರವನ್ನ ಪಡಿಬೇಕಾಗತ್ತೆ. ಈಗ ಒಳ್ಳೊಳ್ಳೆ ನನ್ನ officer, I A S officer, K A S officer, I P S officer, ಅದಕ್ಕೆ ಯಾರು ಸಹಾಯ ಬೇಕು ನಿಮ್ಗೆ ಅಧಿಕಾರ ಸಿಗ್ಬೇಕಾದ್ರೆ? ರಾಜಕಾರಣಿಗಳ ಸಹಾಯ, ಧನ, ಇದು ಮುಖಾಂತರ ನೀವು ಅಧಿಕಾರವನ್ನ ಪಡೆಯಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಗೌರವ ಅಧಿಕಾರಗಳು ಇಲ್ಲದೆ ಇದ್ದಾಗ ಏನಾಗುತ್ತೆ, ದೊಡ್ಡ ದೊಡ್ಡ ಎಜುಕೇಶನ್ ಮಾಡಿದ್ರು ಆಫೀಸಲ್ಲಿ ಒಬ್ಬ ಕ್ಲಾರ್ಕ್ ತರ ಇರ್ಬೇಕಾಗುವಂತ ಪರಿಸ್ಥಿತಿ ಬರುತ್ತೆ. ಹಂಗಾರೆ ಗುರುಜಿಗೆಲ್ಲ ಟ್ಯಾರಿಫ್ ವಾರ್ ನಡೀತಾ ಇದೆ. ಅಮೆರಿಕ ಎಲ್ಲಾ ದೇಶಗಳ ಮೇಲೂ ಕೂಡ ಟ್ಯಾರಿಫ್ ಸುಂಕವನ್ನ, ಟ್ಯಾರಿಫ್ ಟ್ಯಾರಿಫ್ ಅಂದ್ರೆ ಸುಂಕ, ಯಾರು ಇಲ್ಲಿಂದ ನಮ್ಮ ಭಾರತ ಅಥವಾ ಬೇರೆ ಬೇರೆ ದೇಶಗಳಿಂದ ಅವ್ರ ದೇಶಕ್ಕೆ ಅವ್ರೇನು ಆಮದು ಮಾಡ್ಕೊಂತಾರೆ, ಇಂಪೋರ್ಟ್ ಮಾಡ್ಕೊಂತಾರೆ, ಅದಕ್ಕೆಲ್ಲ ಬೇರೆ ಬೇರೆ ಕಂಟ್ರಿಯಿಂದ ಮ್ಯಾನುಫ್ಯಾಕ್ಚರ್ ಆಗೋದಕ್ಕೆಲ್ಲ ಬೇರೆ ಬೇರೆ ದೇಶಕ್ಕೆ ಬೇರೆ ಬೇರೆ ತರ ಟ್ಯಾರಿಫ್ ಆಗೋಗಿದೆ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಬಿದ್ದೋಗಿದೆ, ವರ್ಲ್ಡ್ ಮಾರ್ಕೆಟ್ ಬಿದ್ದೋಗಿದೆ, ಯು ಎಸ್ ಮಾರ್ಕೆಟ್ ಬಿದ್ದೋಗಿದೆ ಅಲ್ವಾ? ಯಾಕೆಂದ್ರೆ Newton's third law, every action there is an equal and opposite reaction ಅಲ್ವಾ? ನಾವೇನ್ ಮಾಡ್ತೀವಿ ಅದ್ರ ಪ್ರತಿಫಲ ಫಸ್ಟ್ ನಮ್ಗೆ ಪ್ರತಿಫಲ ಬೀಳುತ್ತೆ, ಬರುತ್ತೆ. ಬಾಲ್ ಮೇಲೆ ಎಸ್ತ್ರೆ ಯಾರ ಮೇಲೆ ಬೀಳುತ್ತೆ? ಮೇಲೆ ಎಸ್ತ್ರೆ ಮತ್ತೆ ಕೆಳಗಡೆ ಬೀಳಲೇಬೇಕು. ಆಗ ಇದೆಲ್ಲ ಪ್ರಾಬ್ಲಮ್ ಯಾವಾಗ ಶೇರ್ ಮಾರ್ಕೆಟ್ ಇಂದ ಯಾವಾಗ ರಿಕವರಿ ಆಗುತ್ತೆ, ಚೆನ್ನಾಗಾಗುತ್ತೆ ಅಂದ್ರೆ ಇಪ್ಪತ್ತ್ ಮೂರು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಈ ಶಾ ಶೇರ್ ಮಾರ್ಕೆಟ್ ಅಲ್ಲಿ ರಕ್ತಪಾತ, ಬೇರ್ ಮಾರ್ಕೆಟು, ಕರಡಿ ಆಟ ಹೆಚ್ಚಾಗಿರುತ್ತೆ. ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ, ಮನೋಶಕ್ತಿ ನಿಮಗೆಲ್ಲ ದೇವರು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗಾದ್ರೆ ಈಗ ವೃಷಭ ರಾಶಿಯವರಿಗೆ ಫಲಾನುಫಲ ನಾನು ಹೇಳ್ತಾ ಇದ್ದೆ. ಹಾಗಾದ್ರೆ ರಾಹು ಈಗ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮ್ಮ ಜನ್ಮ ರಾಶಿ ಅಥವಾ ನಿಮ್ದು ವೃಷಭ ಲಗ್ನನೂ ಆಗಿರ್ಬೋದು, ವೃಷಭ ರಾಶಿ ಆಗಿರ್ಬೋದು. ನಿಮ್ದು ವೃಷಭ, ಕೆಲವ್ರದ್ದು ರಾಶಿ ಲಗ್ನ ಒಂದೇ ಆಗಿರುತ್ತೆ. ವೃಷಭ ಲಗ್ನ ಆದಾಗ ದಶಮ ಭಾವದಲ್ಲಿ ರಾಹು ಸಂಚಾರ ಮತ್ತು ಚತುರ್ಥ ಭಾವದಲ್ಲಿ ಕೇತು ಸಂಚಾರ ಆಗ್ಬೇಕಾದ್ರೆ ನಿಮಗೆ ಘಟಕ ಕಾಲ ಸರ್ಪ ದೋಷ ಉಂಟಾಗುತ್ತೆ.
ಒಂದೂವರೆ ವರ್ಷ, ಅಥವಾ ಯಾರ ಮಕ್ಕಳು ಜನನ ಆಗ್ತಾರೆ ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಅಂತಹ ಜಾತಕರಿಗೆ ಘಟಕ ಕಾಲ ಸರ್ಪದೋಷ ಉಂಟಾಗುತ್ತೆ. ಅದರ ಪರಿಣಾಮ ಏನಾಗುತ್ತೆ ಅದು ಕೂಡ ತಿಳಿಸ್ತೀನಿ. ಹಾಗಾದ್ರೆ ದಶಮ ಭಾವದಲ್ಲಿ ರಾಹು ಸಂಚಾರ ಆಗ್ಬೇಕಾದ್ರೆ ಯಾವುದಾದ್ರೂ ಒಂದು ನಿಮ್ಮ ಹತ್ರ ಕರ್ಮವನ್ನ ಮಾಡಿಸ್ತಾನೆ. ಏನ್ ಕರ್ಮ? ನಿಮ್ಮ ಹತ್ತಿರ ಸಂಬಂಧಿಗಳ ಕರ್ಮ ಯಾವುದೋ ಒಂದು ನೀವು ಮಾಡುವಂತ ಪರಿಸ್ಥಿತಿ ಬರ್ಬೋದು. ಯಾಕೆಂದ್ರೆ ರಾಹು ದಶಮ ಸ್ಥಾನದಲ್ಲಿದ್ದಾಗ ನಿಮಗೆ ಮಿಶ್ರ ಫಲವನ್ನ ಕೊಡ್ತಾನೆ. ಯಶಸ್ಸು ಪ್ರತಿಷ್ಠೆಗಳನ್ನ ಗಳಿಸ್ಬೇಕಾದ್ರೆ ನಾನು ಹೇಳಿದ್ನಲ್ಲ, ನೇರವಾಗಿ ಬರಲ್ಲ. ಯಾಕೆಂದ್ರೆ ಹತ್ತನೇ ಮನೆ ಅಂದಾಗ ಗೌರವ, ರೆಸ್ಪೆಕ್ಟ್ ಇವೆಲ್ಲ ಹೇಗ್ ಬರುತ್ತೆ? ದುಡ್ಡು ಖರ್ಚು ಮಾಡಿ ಕೆಲವರು ಸರ್ಟಿಫಿಕೇಟ್ ತಗೊಂತಾರೆ, ದುಡ್ಡು ಖರ್ಚು ಮಾಡಿ ಗೌರವಗಳನ್ನ ತಗೊಂತಾರೆ, ಆ ತರ ತಗೋಬಹುದು. ಸರ್ಕಾರದಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ಕಷ್ಟ ಇರುತ್ತೆ. ಕೆಲವರಿಗೆ ಸ್ಥಿರಾಸ್ತಿ ನಷ್ಟ ಆಗ್ಬೋದು, ಕೆಲವರಿಗೆ ಧನ ನಷ್ಟ ಉಂಟಾಗ್ಬೋದು. ಸರ್ಕಾರದ ಯಾವುದೇ ಸಹಾಯಗಳು, ರಾಜಕಾರಣಿಗಳ ಸಹಾಯ ಕೂಡ ದೊರೆಯದೆ ತೊಂದರೆ ಆಗ್ಬೋದು. ಅಥವಾ ಉದ್ಯೋಗ ಮಾಡೋದಕ್ಕೆ ಆಸಕ್ತಿ ಇರಲ್ಲ, ಯಾಕೆ ಒಳ್ಳೆ ಅಧಿಕಾರ ಇಲ್ಲದೆ ಇದ್ದಾಗ ಉದ್ಯೋಗ ಮಾಡೋಕ್ಕೆ ಆಸಕ್ತಿ ಇಲ್ದಂಗ ಆಗ್ಬೋದು. ಈ ತರ ಸಮಸ್ಯೆಗಳು ಉಂಟಾಗುತ್ತೆ. ಧಾರ್ಮಿಕ ಭಾವನೆಗಳು, ದೇವರ ಚಿಂತನೆಗಳು ನಿಮ್ಮನ್ನ ಕಾಪಾಡುವ ಸಾಧ್ಯತೆಗಳಿದೆ ರಾಹು ದಶಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ. ಹಾಗೆ ರಾಹುಗೆ ದೃಷ್ಟಿ ಇದೆ ಐದು, ಏಳು ಮತ್ತೆ ಒಂಬತ್ತನೇ ಮನೆ. ರಾಹು ವೃಷಭ ರಾಶಿಯವರ ಧನಸ್ಥಾನವನ್ನ ನೋಡ್ತಾನೆ. ನೀವು ಯಾರು ಮಾತಾಡುವ ಕಲೆ ಇದೆ ಅಂತವ್ರಿಗೆ ಹೆಚ್ಚು ಧನ ಪ್ರಾಪ್ತಿ ಆಗುತ್ತೆ. ಮಾತಾಡಬೇಕು. ಬಿಸ್ನೆಸ್ ಅಂದಾಗ ವ್ಯಾಪಾರಂ ದ್ರೋಹ ಲಕ್ಷಣಂ, ಸ್ವಲ್ಪ ಆ ತರ ಇದ್ದಂಥವ್ರಿಗೆ ವ್ಯಾಪಾರ ವ್ಯಾಪಾರ ರೀತಿಯಲ್ಲಿ ವ್ಯಾಪಾರ ಮಾಡೋರ್ಗೆ ಧನ ಲಾಭ ಆಗುತ್ತೆ. ಇನ್ನು ಚತುರ್ಥ ಭಾವದಲ್ಲಿ ಕೇತು ಸಂಚಾರ. ಕೇತು ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೇನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ? ಜೂಜು, ರೇಸು ಇಂಥದ್ರಿಂದ ನಷ್ಟ ಆಗುತ್ತೆ ಧನ, ಎಚ್ಚರ. ತಾಯಿಗೆ ಅಪಾಯ ಇದೆ. ವಿದ್ಯಾಭ್ಯಾಸದಲ್ಲಿ ಲಾಭ ಆಗುತ್ತೆ. ನಿಮ್ಮಲ್ಲಿರುವಂತ ಸ್ಥಿರಾಸ್ತಿ, ಭೂಮಿ, ಮನೆ, ರಿಯಲ್ ಎಸ್ಟೇಟ್ ಅಲ್ಲಿ ವಿವಾದಗಳಾಗುವ ಸಾಧ್ಯತೆ ಇದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ನಿಮಗೆ ಆಸಕ್ತಿ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾದ್ರೆ ರಾಹುವಿನ ದೃಷ್ಟಿ ಆರನೇ ಮನೆ ನೋಡ್ತಾನೆ. ಆರನೇ ಮನೆ ನೋಡೋದ್ರಿಂದ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡ್ಕೊಳ್ಳೋಕೆ ಹೆಚ್ಚು ಪ್ರಯತ್ನವನ್ನ ಮಾಡಿದಾಗ ವಿಜಯ ಪ್ರಾಪ್ತಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈಗ ರಾಹು ಕೇತುವಿನ ಸಂಚಾರ ಫಲ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ದೆ. ಹಾಗಾದ್ರೆ ಈಗ ಘಟಕ ಕಾಲ ಸರ್ಪದೋಷ ಫಲ ಹೇಗಿರುತ್ತೆ ವೃಷಭ ರಾಶಿಯವರಿಗೆ ಅಂದಾಗ, ಘಟಕ ಕಾಲ ಸರ್ಪದೋಷ ಯಾರ ಜೀವನದಲ್ಲಿ ಬರುತ್ತೆ? ಈಗ ಯಾರ ಮಗು ಜನನ ಆಗುತ್ತೆ ವೃಷಭ ಲಗ್ನದಲ್ಲಿ ಅಂತವ್ರಿಗೆ ಘಟಕ ಕಾಲ ಸರ್ಪದೋಷ ಬರುತ್ತೆ. ಅಥವಾ ನಿಮ್ದು ವೃಷಭ ಲಗ್ನ ಆಗಿದ್ರೆ ಅಂತಹ ದೋಷ ಈಗ ಟೆಂಪ್ರವರಿ ಬರುತ್ತೆ. ಕೆಲವು ಮಕ್ಕಳು ಹುಟ್ಟದಾಗಿದ್ದಾನೆ ಘಟಕ ಕಾಲ ಸರ್ಪದೋಷ ಇರುತ್ತೆ.
ನೀವು ಚಿಕ್ಕ ವಯಸ್ಸಿನಿಂದನೂ ಕೂಡ ಧೈರ್ಯ ಸಾಹಸದಿಂದ ಮುನ್ನುಗ್ಗಿ ಸಾಗಿಸಿದ ಕಾರ್ಯಗಳು ವಯಸ್ಸಾಗ್ತಾ ಆಗ್ತಾ ನಿಷ್ಫಲವಾಗುತ್ತೆ. ಅಂದ್ರೆ ಈಗ ಪ್ರಯತ್ನ ಮಾಡ್ತಾ ಹೋಗ್ತೀರಾ ಕೆಲಸ, ಇದಕ್ಕೆ ಸಾಧನೆ ಮಾಡ್ಲೇಬೇಕು ಅಂತ, ಆದ್ರೆ ಕೊನೆಗೆ ಅದು ನಿಷ್ಫಲ ಆಗ್ಬಿಡುತ್ತೆ. ಎಷ್ಟೇ ಸಂಪಾದಿಸಿದ್ರು ಶ್ರೀಮಂತರಾಗ್ಬೇಕು ಅಂತ ನೀವು ಪ್ರಯತ್ನ ಪಟ್ಟರು ಕೂಡ, ದುಡ್ಡಿದ್ರು ಕೂಡ ಶಾಂತಿ ನೆಮ್ಮದಿ ಅನ್ನೋದು ನಿಮ್ಮ ಹತ್ರ ಇರಲ್ಲ. ಬದುಕಿನಲ್ಲಿ ಬಹಳ ಎತ್ತರಕ್ಕೆ ಏರಕ್ಕೆ ಪ್ರಯತ್ನ ಮಾಡ್ತೀರಿ, ಎಲ್ಲಾ ಅರ್ಹತೆಗಳು ಕೂಡ ಇರುತ್ತೆ, ಅಂತಿಮ ಕ್ಷಣದಲ್ಲಿ ಏನಾದ್ರೂ ಒಂದು ಅಡೆತಡೆಗಳು ಉಂಟಾಗ್ಬಿಡುತ್ತೆ. ಅದಕ್ಕೆ ಅಷ್ಟಮಿ ದಶಮಿಯ ದಿನ ಬೆಳಿಗ್ಗೆ ನದಿ ಅಥವಾ ಸಮುದ್ರ ಸ್ನಾನ ಮಾಡಿ ದೇವಿಯನ್ನ ಪೂಜೆ ಮಾಡಿ ಹನ್ನೆರಡು ಪ್ರದಕ್ಷಿಣೆಗಳನ್ನ ಮಾಡಬೇಕು. ಶಿವನನ್ನ ಓಂ ಕಾಲ ಕಾಲಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ವೃಷಭ ರಾಶಿಯವರಿಗೆ ರಾಹು ಕೇತುಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಹಾಗಾದ್ರೆ ನಿಮಗೆ ಒಳ್ಳೇದಾಗ್ಬೋದಲ್ಲ ಅಂದಾಗ ನಿಮ್ಮ ಜನ್ಮ ಜಾತಕದಲ್ಲಿರುವ ರಾಹು ಯಾವ ಸ್ಥಾನದಲ್ಲಿದ್ದಾನೆ, ಯಾವ ನಕ್ಷತ್ರದಲ್ಲಿದ್ದಾನೆ, ಈಗ ಗೋಚಾರದ ರಾಹು ನಿಮಗೆ ಎಷ್ಟು ಫಲವನ್ನ ಕೊಡ್ತಾರೆ, ನಿಮಗೆ ಬೇರೆ ಬೇರೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ, ಅದೆಲ್ಲ ನೋಡಿ ಫಲವನ್ನ ನಿಮ್ಗೆ ಹೇಳ್ಬೇಕಾಗತ್ತೆ. ನಿಮಗೆ ರಾಹು ದಶೆ, ಕೇತು ದಶೆ ಅಥವಾ ರಾಹು ಭುಕ್ತಿ, ರಾಹ ರಾಹು ಅಂತರ್ಭುಕ್ತಿ ಹೀಗೆಲ್ಲ ನಡೀತಾ ಇದ್ರೆ, ರಾಹು ಮತ್ತು ಶನಿ ಅಥವಾ ಶನಿ ದಶೆ, ಶನಿ ಭುಕ್ತಿ ನಡೀತಾ ಇದ್ರೆ ನೀವು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ತೋರಿಸಿದಾಗ ಇನ್ನು ಪರ್ಫೆಕ್ಟ್ ಆಗಿ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ಫಲಾನುಫಲಗಳನ್ನ ತಿಳ್ಸಕ್ಕೆ ಸಾಧ್ಯ ಆಗುತ್ತೆ. ಪ್ರಿಯ ವೀಕ್ಷಕರೇ, ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಕತ್ಲೆಯವರಿಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದಾರೆಲ್ಲ share ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ. ಆದ್ರೆ ಗ್ರಹಗಳು ಯಾವ ರೀತಿ ನೆಗೆಟಿವ್ ಎಫೆಕ್ಟ್ ಕೊಡ್ತಾರೆ ಅನ್ನೋದು ನನ್ನ ಕರ್ತವ್ಯ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಏನು ನೆಗೆಟಿವ್ ಎಫೆಕ್ಟ್ ಕೊಡ್ತವೆ ಅನ್ನೋದನ್ನ ಗ್ರಹಗಳು ಹೇಳ್ತಾ ಇದ್ದೀನಿ. ಗ್ರಾಹಿ ಕರ್ಮ ಫಲದಾತಃ, ನಾವು ಮಾಡಿರುವಂತಹ ಹಿಂದಿನ ಜನ್ಮದ ಕರ್ಮಗಳ ಅನುಸಾರ ಗ್ರಹಗಳು ಫಲವನ್ನ ಕೊಡ್ತಾರೆ. ಆ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಮ್ಮಿ ಆಗ್ಬೇಕು ಅಂದ್ರೆ ಒಳ್ಳೆ ಕರೆಕ್ಟ್ ಆಗಿರೋ ರೆಮಿಡಿ ಬೇಕು ಅಂದಾಗ ಜಾತಕ ತೋರಿಸಿ. ಒಂದು ನಿಮಿಷ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನಾ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ಉತ್ತಮ ಆರೋಗ್ಯ ಸಿಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.